ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to our SM Classes Vijayapura YouTube channel. ಈಗಾಗಲೇ ನಾವು ಪ್ರಥಮ PUCಯ ಇತಿಹಾಸದಲ್ಲಿ ಬರ್ತಕ್ಕಂಥ ಮೊದಲನೇ ಅಧ್ಯಾಯದಲ್ಲಿ ಇತಿಹಾಸದ ವ್ಯಾಖ್ಯಾನಗಳನ್ನು ನಾವು ನೋಡಿದ್ದೀವಿ. ಈಗ ಅದರ ಮುಂದುವರಿದ ಭಾಗ ಇತಿಹಾಸದ ಅಧ್ಯಯನದ ಮಹತ್ವವನ್ನು ಕುರಿತು ಈ ಒಂದು ತರಗತಿಯಲ್ಲಿ ನಾವು ಚರ್ಚೆ ಮಾಡೋಣ ಸ್ನೇಹಿತರೆ. PUCಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ವಿಷಯದ ಪ್ರತಿಯೊಂದು ಅಧ್ಯಾಯವನ್ನು ಮತ್ತು ಪ್ರತಿಯೊಂದು ಅಧ್ಯಾಯದಲ್ಲಿ ಬರ್ತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ನಮ್ಮ ಈ SM classes Vijayapura YouTube ಚಾನಲಲ್ಲಿ ನಾವು ತಿಳಿಸ್ತಾ ಹೋಗ್ತೀವಿ. ಯಾರಿಗೆ ನಮ್ಮ ಒಂದು ತರಗತಿ ಅವಶ್ಯಕತೆ ಇದೆಯೋ ಅವರು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಎಂದು ಹೇಳ್ತಾ, ಇನ್ನು ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಹಾಗೆ ಬೆಲ್ ಲೈಕ್ ಬಟನನ್ನು ಒತ್ತುವುದನ್ನು ಮರೆಯಬೇಡ್ರಿ. ಬನ್ನಿ ಸ್ನೇಹಿತರೆ, ಇವತ್ತಿನ ತರಗತಿಯನ್ನು ಆರಂಭಿಸೋಣ. ಇತಿಹಾಸದ ಅಧ್ಯಯನದ ಮಹತ್ವ ಇವತ್ತಿನ ತರಗತಿಯಾಗಿದ್ದು, ಏನಪ್ಪ ಇತಿಹಾಸದ ಅಧ್ಯಯನದ ಮಹತ್ವಗಳೇನು, ಇತಿಹಾಸವನ್ನು ನಾವು ಯಾಕೆ ಅಧ್ಯಯನ ಮಾಡಬೇಕೆನ್ನುವುದನ್ನು ತಿಳಿದುಕೊಳ್ಳೋಣ. ಅನಾದಿ ಕಾಲದಿಂದ ಇಂದಿನವರೆಗಿನ ಮಾನವ ಜನಾಂಗದ ಸಂಸ್ಕೃತಿಯ ಬೆಳವಣಿಗೆಯ ವಿವರಣೆಗಳನ್ನು ಇತಿಹಾಸದ ಅಧ್ಯಯನವು ನೀಡುತ್ತದೆ. ಆದ್ದರಿಂದ ಇತಿಹಾಸದ ಅಧ್ಯಯನವು ಮಾನವನಿಗೆ ವಿವಿಧ ರೀತಿಯಲ್ಲಿ ಉಪಯೋಗಕಾರಿಯಾಗಿದೆ ಎಂದು ಹೇಳ್ತಾರೆ. ಅನಾದಿ ಕಾಲದಿಂದ ಅಂದರೆ ಹಿಂದಿನ ಕಾಲದಿಂದ ಇಂದಿನವರೆಗೂ ಕೂಡ ಮಾನವ ಜನಾಂಗದ ಸಂಸ್ಕೃತಿಯು ಬೆಳವಣಿಗೆ ಯಾವ ರೀತಿ ಆಯಿತು, ಸಂಸ್ಕೃತಿ ಯಾವ ರೀತಿ ಪರಿವರ್ತನೆ ಆಗ್ತಾ ಹೋಯಿತು, ಮೊದಲು ಹಿಂದಿನ ಸಂಸ್ಕೃತಿ ಯಾವ ರೀತಿಯಾಗಿತ್ತು ಮತ್ತು ಮುಂದೆ ಸಂಸ್ಕೃತಿ ಯಾವ ರೀತಿ ಬೆಳೀತಾ ಹೋಯಿತು ಅನ್ನೋದನ್ನು ಅಧ್ಯಯನ ಮಾಡಲಿಕ್ಕೆ ಈ ಒಂದು ಇತಿಹಾಸ ಬಹಳ ಅವಶ್ಯಕವಾಗಿರುವಂಥದ್ದು. ಆದ್ದರಿಂದ ಇತಿಹಾಸದ ಅಧ್ಯಯನವು ಮಾನವನಿಗೆ ವಿವಿಧ ರೀತಿಯಲ್ಲಿ ಉಪಯೋಗಕಾರಿಯಾಗಿದೆ ಎಂದು ಇತಿಹಾಸದ ಕಾರರು ಇತಿಹಾಸ ಅಧ್ಯಯನದ ಮಹತ್ವದ ಕುರಿತು ತಿಳಿಸ್ತಾರೆ. ಇನ್ನು ಇತಿಹಾಸವು ಗತಕಾಲದ ಘಟನೆಗಳ ಸ್ಮರಣೆಯಾಗಿರುವಂಥದ್ದು. ಇದು ಮಾನವರ ಹೋರಾಟ, ಆತ ಪರಿಸರಕ್ಕೆ ಹೊಂದಿಕೊಂಡ ರೀತಿ ಹಾಗೂ ಅವನ ಏಳಿಗೆ ಮತ್ತು ವೈಫಲ್ಯಗಳ ಬಗೆಗೆ ಒಳನೋಟವನ್ನು ಒದಗಿಸುವಂಥದ್ದು.
ಒಂದು ದೇಶದ ಗತಕಾಲವು ಒಬ್ಬ ವ್ಯಕ್ತಿಯ ಸ್ಮೃತಿ ಇದ್ದಂತೆ. ಸ್ಮೃತಿ ಹೋದರೆ ಅದರೊಂದಿಗೆ ಚಿತ್ತ ಸ್ವಾಸ್ಥ್ಯವೂ ಕೂಡ ಹೋಗುತ್ತದೆ ಎಂದು ವಿಲ್ ಡ್ಯೂರೆಂಟ್ ರವರು ತಿಳಿಸ್ತಾರೆ. ವ್ಯಕ್ತಿಗೆ ನೆನಪು ಇದ್ದಂತೆ ಮನುಕುಲಕ್ಕೆ ಇತಿಹಾಸ ಎಂದು ಹೇಸ್ ಮತ್ತು ಮೂರ್ ಅವರು ಕೂಡ ಇತಿಹಾಸದ ಅಧ್ಯಯನದ ಮಹತ್ವದ ಕುರಿತು ಬರೀತಾರೆ. ಅಂದರೆ ಇತಿಹಾಸ ಎನ್ನುವುದು ಮಾನವನ ಜೀವನಾಡಿ ಇದ್ದಂತೆ. ಇತಿಹಾಸ ಎನ್ನುವುದನ್ನು ಅಧ್ಯಯನ ಮಾಡಲಿಕ್ಕೆ ಯಾರು ಸಿದ್ಧರಿರ್ತಾರೆ ಅವರು ಇತಿಹಾಸವನ್ನು ಕೂಡ ಸೃಷ್ಟಿಸಬಲ್ಲರು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಯಾರು ಇತಿಹಾಸವನ್ನು ಓದ್ತಾರೋ ಅವರು ಮುಂದೆ ಇತಿಹಾಸವನ್ನು ಸೃಷ್ಟಿ ಮಾಡ್ತಾರೆ ಎಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಇತಿಹಾಸದ ಅಧ್ಯಯನದ ಮಹತ್ವದ ಕುರಿತು ಹೇಳ್ತಾರೆ. ಈ ರೀತಿಯಾಗಿ ಇತಿಹಾಸ ಅಧ್ಯಯನದ ಮಹತ್ವವನ್ನು ನಾವು ನೋಡ್ಬೋದು. ಇನ್ನು ಇತಿಹಾಸವು ಧಾರ್ಮಿಕ ಸಹಿಷ್ಣುತೆಯನ್ನು ಬೋಧಿಸ್ತದೆ. ಸಮಾಜದಲ್ಲಿಯ ಶಾಂತಿ ಮತ್ತು ಸೌಹಾರ್ದತೆಗೆ ವಿವಿಧ ಪಂಥಗಳ ನಡುವೆ ಧಾರ್ಮಿಕ ಸಹಿಷ್ಣುತೆಯು ಅವಶ್ಯಕವಾಗಿರುವಂಥದ್ದು. ಧಾರ್ಮಿಕ ದಿಗ್ಗಜರಾದ ಯೇಸು ಕ್ರಿಸ್ತ, ಕಬೀರ, ಗುರುನಾನಕ, ಸೂಫಿ ಸಂತರು, ಬಸವೇಶ್ವರ ಮತ್ತು ರಾಮಕೃಷ್ಣ ಪರಮಹಂಸರು ಇವರು ಮಾನವನ ಅಂತರಾಳದಲ್ಲಿ ಪ್ರೀತಿ ವಾತ್ಸಲ್ಯದ ಬೀಜವನ್ನು ಬಿತ್ತಲು ಪ್ರಯತ್ನ ಮಾಡ್ತಾರೆ. ಅರ್ನಾಲ್ಡ್ ಟೈನಬಿ ಹೇಳುವಂತೆ ಭಾರತದ ಧರ್ಮಶ್ರೇಷ್ಠ ಮಾನವ ಜನಾಂಗದ ಉಳಿವಿಗೆ ಏಕೈಕ ಮಾರ್ಗವಾಗಿರುವಂಥದ್ದು. ಭಾರತದ ಧರ್ಮ ಇದು ಶ್ರೇಷ್ಠ ಮಾನವ ಜನಾಂಗದ ಉಳಿವಿಗೆ ಏಕೈಕ ಮಾರ್ಗವಾಗಿದೆ ಎಂದು ಅರ್ನಾಲ್ಡ್ ಟೈನ್ಬಿ ಹೇಳ್ತಾರೆ. ಅನೇಕ ಧಾರ್ಮಿಕ ಸಹಿಷ್ಣುತೆಯನ್ನು ಬೋಧಿಸುವಲ್ಲಿ ಅನೇಕ ನಮ್ಮ ಧಾರ್ಮಿಕ ದಿಗ್ಗಜರು ಶ್ರಮ ಪಡ್ತಾರೆ. ಅವರು ಇಂದಿಗೂ ಕೂಡ ನಮ್ಮ ಇತಿಹಾಸದಲ್ಲಿ ಅಜರಾಮರಾಗಿದ್ದಾರೆ. ಇತಿಹಾಸವನ್ನು ಓದುವುದರಿಂದ ಅಂಥ ಮಹಾನ್ ದಿಗ್ಗಜರ ಇತಿಹಾಸವನ್ನು ಕೂಡ ನಾವು ಓದಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ನಾವು ಇತಿಹಾಸವನ್ನು ಓದುವುದು ಅತ್ಯವಶ್ಯಕವಾಗಿದೆ ಎಂದು ಹೇಳಬಹುದು. ಇನ್ನು ಇತಿಹಾಸವು ಸ್ಫೂರ್ತಿಯ ಮೂಲವಾಗಿದೆ. ಇತಿಹಾಸ ಎನ್ನುವಂಥದ್ದು ಮಾನವನ ಅನುಭವಗಳ ಸಾಗರವಿದ್ದಂತೆ. ಇತಿಹಾಸವು ಮಹಾನ್ ವ್ಯಕ್ತಿಗಳ ಸುಖ ದುಃಖ, ಶ್ರೇಷ್ಠ ಕಾರ್ಯಗಳು, ಸಾಧನೆಗಳು, ಸಾಹಸಗಳು, ಕೊಡುಗೆಗಳು, ಚಿಂತನೆಗಳು ಮತ್ತು ತ್ಯಾಗಗಳ ದಾಖಲೆಯಾಗಿರುವಂಥದ್ದು. ಆದ್ದರಿಂದ ಇದು ಸ್ಫೂರ್ತಿಯ ಸೆಲೆಯಾಗಿದೆ. ಇದು ಪರಂಪರೆ ಮತ್ತು ಸಂಸ್ಕೃತಿ ಮಹಾಪುರುಷರಾದ ಮಹಾವೀರ, ಬುದ್ಧ, ಶಂಕರಾಚಾರ್ಯ, ರಾಮಾನುಜ ಮತ್ತು ಮಧ್ವಾಚಾರ್ಯ, ವಿವೇಕಾನಂದರ ಆದರ್ಶಗಳನ್ನು ತಿಳಿಸುವಂಥ ಒಂದು ಮೂಲವಾಗಿದೆ. ಇತಿಹಾಸ ಅಂದರೆ ಈ ಇತಿಹಾಸವನ್ನು ಓದುವುದರಿಂದ ಇಂದಿನ ಕಾಲದಲ್ಲಿ ನಮ್ಮ ಪೂರ್ವಜರಾದ ಮಹಾನ್ ರಾಜರು, ನಾಯಕರು ಮತ್ತು ತತ್ವಜ್ಞಾನಿಗಳು ಅವರು ಬದುಕಿರ್ತಕ್ಕಂಥ ಜೀವನ ಚರಿತ್ರೆಯನ್ನು ಕೂಡ ನಾವು ಆಲಿಸಲಿಕ್ಕೆ ಸಾಧ್ಯವಾಗ್ತದೆ. ಅವರ ಮಾರ್ಗದರ್ಶನವನ್ನು ಪಡೆದಿದ್ದರಿಂದ ಮನುಷ್ಯನಲ್ಲಿ ಧೈರ್ಯ ಮತ್ತು ಉತ್ತಮ ಕಾರ್ಯಗಳಿಗೆ ಪ್ರೇರಣೆ ಒದಗಿಸಲಿಕ್ಕೆ ಇತಿಹಾಸದ ಅಧ್ಯಯನವೂ ಕೂಡ ಸಾಧ್ಯವಾಗ್ತದೆ ಎಂದು ಈ ಒಂದು ಇತಿಹಾಸ ಸ್ಫೂರ್ತಿಯ ಮೂಲವಾಗಿದೆ ಎಂದು ಈ ಮೂಲಕ ಇತಿಹಾಸವು ಯಾವ ರೀತಿಯಾಗಿ ಮನುಷ್ಯನಿಗೆ ಸ್ಫೂರ್ತಿಯಾಗಿದೆ ಅನ್ನೋದನ್ನು ತಿಳಿಯಬಹುದು. ಇನ್ನು ಇತಿಹಾಸವು ದೇಶಾಭಿಮಾನವನ್ನು ಮೂಡಿಸುತ್ತದೆ. ದೇಶಾಭಿಮಾನವನ್ನು ಮೂಡಿಸುವಲ್ಲಿ ಇತಿಹಾಸದ ಅಧ್ಯಯನವು ಒಂದು ಪ್ರಮುಖವಾದ ಅಂಶವಾಗಿರುವಂಥದ್ದು. ಒಂದು ದೇಶದ ಸಂಸ್ಕೃತಿ, ಕಲೆ, ಸಂಗೀತ, ಸಾಹಿತ್ಯ, ಧರ್ಮ, ತತ್ವಶಾಸ್ತ್ರ, ಜಾನಪದ ಮುಂತಾದವುಗಳು ಇವು ರಾಷ್ಟ್ರೀಯತೆಯ ಅಡಿಗಲ್ಲುಗಳಾಗಿರುವಂಥದ್ದು. ಇವುಗಳು ಅಂದರೆ ತತ್ವಶಾಸ್ತ್ರ, ಸಾಹಿತ್ಯ, ಧರ್ಮಗಳು ಯಾವ ರೀತಿ ಅಂದರೆ ರಾಷ್ಟ್ರೀಯ ಅಡಿಗಲ್ಲುಗಳಾಗಿ ಕಾರ್ಯವನ್ನು ಮಾಡ್ತವೆ. ಇವುಗಳ ಕುರಿತು ಅಧ್ಯಯನ ಮಾಡುವುದರಿಂದ ನಮ್ಮ ಧರ್ಮ ಯಾವ ರೀತಿಯಾಗಿತ್ತು, ನಮ್ಮ ಧರ್ಮದ ಆಚರಣೆಗಳೇನು ಮತ್ತು ನಮ್ಮ ತತ್ವಗಳೇನು ಅನ್ನೋದನ್ನು ಕೂಡ ನಾವು ತಿಳಿಲಿಕ್ಕೆ ಸಾಧ್ಯವಾಗ್ತದೆ. ಜಾನಪದಗಳನ್ನು ಕೇಳುವುದರಿಂದ ಅಂದರೆ ಈಗ ನಮ್ಮಲ್ಲಿರ್ತಕ್ಕಂಥ ಜಾನಪದಗಳಲ್ಲ, ನಮ್ಮ ಪೂರ್ವಜರು ಮಾಡಿರ್ತಕ್ಕಂಥ ಜಾನಪದಗಳೇ ಬೇರೆ, ಈಗ ನಮ್ಮಲ್ಲಿರ್ತಕ್ಕಂಥ ಜಾನಪದಗಳೇ ಬೇರೆ. ನಮ್ಮ ಪೂರ್ವಜರು ಮಾಡ್ತಕ್ಕಂಥ ಜಾನಪದ ಯಾವ ರೀತಿಯಾಗಿರ್ತದಪ್ಪ ಅಂದರೆ, ಒಂದು ಪದ್ಯವನ್ನು ಹಾಡಿದರೆ ಸಾಕು, ಎಷ್ಟೋ ನೂರಾರು ವರ್ಷಗಳ ಕಾಲಿನ ಇತಿಹಾಸವನ್ನು ಕೇವಲ ನಾಲ್ಕೇ ನಾಲ್ಕು ಸಾಲಿನ ಪದ್ಯಗಳಲ್ಲಿ ನಾವು ತಿಳಿಲಿಕ್ಕೆ ಸಾಧ್ಯವಾಗ್ತಿತ್ತು. ಅಂತಹ ಜಾನಪದವನ್ನು ನಮ್ಮ ಪೂರ್ವಜರು ರಚನೆ ಮಾಡ್ತಿದ್ರು ಮತ್ತು ಅವುಗಳನ್ನು ಹಾಡಿ ಪ್ರತಿಯೊಬ್ಬರಿಗೆ ಮುಟ್ಟುವಂತೆ ಸರಳ ರೂಪದಲ್ಲಿ ತಿಳಿಸಿಕೊಡ್ತಿದ್ರು. ಅಂತಹ ಜಾನಪದಗಳು ಇತಿಹಾಸವನ್ನು ಆಲಿಸಲಿಕ್ಕೆ ಸಹಾಯಕವಾಗಿರುವಂಥದ್ದು. ಮತ್ತು ಶಿವಾಜಿ, ಕಿತ್ತೂರಾಣಿ ಚೆನ್ನಮ್ಮ, ಲಕ್ಷ್ಮೀಬಾಯಿ, ಬಾಲಗಂಗಾಧರ್ ತಿಲಕ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್ ಮತ್ತು ಮಹಾತ್ಮ ಗಾಂಧೀಜಿಯವರ ಜೀವನ ಮತ್ತು ಸಾಧನೆಗಳು ನಮ್ಮಲ್ಲಿ ರಾಷ್ಟ್ರಾಭಿಮಾನವನ್ನು ಮೂಡಿಸಲಿಕ್ಕೆ ಸಾಧ್ಯವಾಗ್ತದೆ. ಕಿತ್ತೂರು ಸಂಸ್ಥಾನಕ್ಕಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಒಬ್ಬ ಧೀರ ಮಹಿಳೆ, ಹಸುಗೂಸನ ತನ್ನ ಕಂಕಣದಲ್ಲಿ ಕಟ್ಟಿಕೊಂಡು ಬ್ರಿಟಿಷರೊಂದಿಗೆ ಹೋರಾಟ ಮಾಡಿ ಯಾವ ರೀತಿಯಾಗಿ ತನ್ನ ದೇಶದ ರಕ್ಷಣೆಗಾಗಿ ಹೋರಾಟ ಮಾಡ್ತಾಳೆ ಅನ್ನೋದನ್ನು ನಾವು ಈ ಇತಿಹಾಸದಲ್ಲಿ ನೋಡಬಹುದು ಸ್ನೇಹಿತರೆ. ಈ ರೀತಿಯಾಗಿ ಪ್ರತಿಯೊಬ್ಬ ದೇಶದ ಸಲುವಾಗಿ ಪ್ರತಿಯೊಬ್ಬ ನಾಯಕ ನಾಯಕಿಯರು ಕೂಡ ಹೋರಾಟ ಮಾಡ್ತಾರೆ. ಅವರ ಜೀವನ ಚರಿತ್ರೆಯನ್ನು ಓದುವುದರಿಂದ, ಅವರ ಜೀವನದ ಇತಿಹಾಸವನ್ನು ತಿಳಿಯುವುದರಿಂದ ರಾಷ್ಟ್ರಾಭಿಮಾನವು ಮತ್ತಷ್ಟು ಉತ್ತುಂಗಕ್ಕೆ ಏರಲಿಕ್ಕೆ ಸಾಧ್ಯವಾಗ್ತದೆ ಎಂದು ಹೇಳಬಹುದು. ಇತಿಹಾಸವು ಸಮಾಜ ವಿಜ್ಞಾನಗಳ ಪ್ರಯೋಗಶಾಲೆಯಾಗಿದೆ. ಇತಿಹಾಸವು ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಮನೋವಿಜ್ಞಾನ, ಧರ್ಮಶಾಸ್ತ್ರ, ತತ್ವಶಾಸ್ತ್ರ, ತರ್ಕಶಾಸ್ತ್ರ, ಭೂಗೋಳಶಾಸ್ತ್ರ ನೋಡ್ರಿ ಮುಂತಾದವುಗಳಿಗೆ ಬೇಕಾದ ಐತಿಹಾಸಿಕ ಮಾಹಿತಿಯನ್ನು ಕೊಡ್ತದೆ. ಪ್ರತಿಯೊಂದು ಶಾಸ್ತ್ರಕ್ಕೆ ಯಾವುದೇ ಒಂದು ಅಧ್ಯಯನ ಮಾಡಬೇಕಾಗಿದ್ದಪ್ಪ ಅಂದ್ರೆ ಇತಿಹಾಸದ ಅವಶ್ಯಕತೆ ಇರ್ತದೆ ಅಲ್ಲಿ. ಅಂಥ ಮಾಹಿತಿಯನ್ನು ಕೊಡುವಲ್ಲಿ ಇತಿಹಾಸವು ಪ್ರಮುಖವಾಗಿರುವಂಥದ್ದು. ಆದ್ದರಿಂದ ಇತಿಹಾಸ ಎಲ್ಲ ಸಮಾಜ ವಿಜ್ಞಾನಗಳ ಬೇರು ಎಂದು ಎಷ್ಟೋ ಇತಿಹಾಸ ತಜ್ಞರು ಹೇಳ್ತಾರೆ, ವಿಜ್ಞಾನ ತಜ್ಞರು ಕೂಡ ಹೇಳ್ತಾರೆ. ಹಿಂದೆ ಸಮಾಜ ವಿಜ್ಞಾನಗಳು ಇತಿಹಾಸದ ಶಾಖೆಗಳಾಗಿ ಅಭ್ಯಸಿಸಲ್ಪಡ್ತಿದ್ದವು. ಆದ್ದರಿಂದ ಇತಿಹಾಸಗಳಿಗೆ ಜ್ಞಾನವನ್ನು ಒದಗಿಸುವ ಪ್ರಯೋಗಶಾಲೆ ಎಂದು ಕರೀತಾರೆ. ಇನ್ನು ಇತಿಹಾಸವು ಉದಾತ್ತ ಧ್ಯೇಯಗಳನ್ನು ಬೆಳೆಸಲಿಕ್ಕೆ ಸಹಾಯ ಮಾಡ್ತದೆ. ಅಶೋಕ, ಯೇಸು ಕ್ರಿಸ್ತ, ಪ್ರವಾದಿ ಮಹಮ್ಮದ್, ಕನಕದಾಸರು, ಡಾಕ್ಟರ್ BR Ambedkar ಅವರು, ಮದರ್ ತೆರೇಸಾ ಮುಂತಾದವರು ಮಹಾನ್ ಆದರ್ಶಗಳ ಬಗ್ಗೆ ಇತಿಹಾಸ ವಿವರಣೆ ನೀಡ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ ತಕ್ಷಣ ನೆನಪಾಗ್ತದೆ, ದಲಿತ ಜನಾಂಗದ ಸಲುವಾಗಿ ಹಗಲಿರುಳನ್ನದೇ ಶ್ರಮಿಸಿ ನಿರಂತರವಾಗಿ ಹೋರಾಟ ಮಾಡ್ತಾರೆ. ಎಷ್ಟೋ ಜನ ಅವರಿಗೆ ನಿಂದನೆ ಮಾಡ್ತಾರೆ. ನೀನೊಬ್ಬ ದಲಿತ ಜನಾಂಗದ ವ್ಯಕ್ತಿ, ಕೆಳ ಜನಾಂಗದ ವ್ಯಕ್ತಿ, ನೀನು ನಮ್ಮ ಸರಿಸಮಾನ ಕೂತ್ಕೊಳ್ಳೋಕ್ಕೆ ಅರ್ಹನಲ್ಲ, ಏನೇ ಅನೇಕ ರೀತಿಯ ನಿಂದನೆಗಳನ್ನು ಮಾಡಿದರೂ ಕೂಡ ಅವರು ಯಾವ ರೀತಿಯಾಗಿ ನಿರಂತರವಾಗಿ ಹೋರಾಟ ಮಾಡಿ ಪುಸ್ತಕಗಳನ್ನು ಓದುವುದರ ಮುಖಾಂತರ, ಇತಿಹಾಸವನ್ನು ಅರ್ಥೈಸಿಕೊಳ್ಳುವುದರ ಮುಖಾಂತರ ಒಂದು ಉತ್ತಮವಾದ ಸಂವಿಧಾನವನ್ನು ನಮ್ಮ ಭಾರತ ದೇಶಕ್ಕೆ ಕೊಟ್ಟು ಸಂವಿಧಾನ ಶಿಲ್ಪಿ ಎಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೀರ್ತಿಯನ್ನು ಉಳಿಸ್ತಾರೆ. ಅಂಥ ಮಹಾನ್ ನಾಯಕರ ಒಂದು ಜೀವನ ಚರಿತ್ರೆಯನ್ನು ಅಧ್ಯಯನ ಮಾಡಲಿಕ್ಕೆ ಈ ಇತಿಹಾಸವು ಬಹಳ ಅವಶ್ಯಕವಾಗಿರುವಂಥದ್ದು. ಇನ್ನು ಉದಾತ್ತ ಧ್ಯೇಯಗಳಾಗಿರ್ತಕ್ಕಂಥ ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ, ಸತ್ಯ ಸಂಗತಿ, ಅಹಿಂಸೆ, ಪ್ರೀತಿ, ವಾತ್ಸಲ್ಯ, ಉತ್ತಮ ರಾಜನೀತಿ, ಧಾರ್ಮಿಕ ಸಂಸ್ಥೆ ಮುಂತಾದವುಗಳನ್ನು ಇತಿಹಾಸವು ಆಧುನಿಕ ಪೀಳಿಗೆಗಳಿಗೆ ಬಳುವಳಿಯಾಗಿ ನೀಡುವಂಥದ್ದು. ಈ ಹಿಂದೆ ಯಶಸ್ವಿ ರಾಜಕಾರಣಿಗಳನ್ನು ನಾವು ನಮ್ಮ ಇತಿಹಾಸದಲ್ಲಿ ಕಂಡಿದ್ದೇವೆ ಮತ್ತು ಹೀನಾಯವಾದ ಒಂದು ರಾಜ್ಯಭಾರವನ್ನು ಮಾಡಿರ್ತಕ್ಕಂಥ ರಾಜರನ್ನು ಕೂಡ ನಾವು ಇತಿಹಾಸದಲ್ಲಿ ಕಾಣಬಹುದು. ಯಶಸ್ವಿಯಾದ ರಾಜ ಯಾವ ರೀತಿಯಾದ ಒಂದು ರಾಜನೀತಿಯನ್ನು ಅಳವಡಿಸಿಕೊಂಡು ಈ ಉತ್ತಮ ರಾಜ್ಯವನ್ನು ಕಟ್ಟಿದೆ ಅನ್ನೋದನ್ನು ನಾವು ಇತಿಹಾಸದಲ್ಲಿ ತಿಳಿಬೋದು. ಅದೇ ಹೀನಾಯವಾದ ಆಡಳಿತವನ್ನು ನಡೆಸಿರ್ತಕ್ಕಂಥ ರಾಜ ಯಾವ ರೀತಿಯಾದ ಒಂದು ರಾಜನೀತಿಗಳನ್ನು ಅನುಸರಿಸಿದೆ ಅನ್ನೋದನ್ನು ನಾವು ಇತಿಹಾಸದಿಂದ ತಿಳಿಯಬಹುದು. ಈ ರೀತಿಯಾಗಿ ನಮ್ಮ ಪೂರ್ವಜರು ಮಾಡಿರ್ತಕ್ಕಂಥ ರಾಜನೀತಿಗಳು ಯಾವುವು ಒಳ್ಳೆಯವು, ಯಾವುವು ಕೆಟ್ಟವು ಅನ್ನೋದನ್ನು ಕೂಡ ನಾವು ಇತಿಹಾಸದ ಅಧ್ಯಯನದಿಂದ ತಿಳಿದುಕೊಂಡು ಮುಂದಿನ ಪೀಳಿಗೆಗಳಿಗೆ ಬಳುವಳಿಯಾಗಿ ಇತಿಹಾಸವು ಅನೇಕ ರೀತಿಯ ಒಂದು ಪ್ರಮುಖ ಮಹತ್ವವುಳ್ಳ ಸಂಗತಿಗಳನ್ನು ನೀಡಿದೆ ಎಂದು ಹೇಳಬಹುದು. ಇನ್ನು ಇತಿಹಾಸವು ನಮ್ಮ ದೃಷ್ಟಿಕೋನವನ್ನು ವಿಸ್ತರಿಸುತ್ತದೆ. ಇತಿಹಾಸದ ಅಧ್ಯಯನವು ನಮಗೆ ವಿವಿಧ ದೇಶಗಳ ಜನರು, ಸಂಪ್ರದಾಯ, ಸಂಸ್ಕೃತಿ ಮತ್ತು ನಾಗರಿಕತೆಗಳ ಬಗ್ಗೆ ಹೆಚ್ಚು ಜ್ಞಾನವನ್ನು ಸಂಪಾದಿಸಲು ಸಹಾಯ ಮಾಡುವಂಥದ್ದು. ಆ ಮೂಲಕ ಮನುಕುಲದ ದೃಷ್ಟಿಕೋನವನ್ನು ವಿಶಾಲಗೊಳಿಸ್ತದೆ. ಇತಿಹಾಸದಲ್ಲಿ ದಾಖಲಾಗಿರ್ತಕ್ಕಂಥ ಕಲೆ, ವಾಸ್ತುಶಿಲ್ಪ, ಸಾಹಿತ್ಯ, ಧರ್ಮಕ್ಕೆ ಸಂಬಂಧಿಸಿದ ವಿಚಾರಗಳು ವ್ಯಕ್ತಿಯ ಜ್ಞಾನದ ದಿಗಂತವನ್ನು ವಿಸ್ತರಿಸಲಿಕ್ಕೆ ಪ್ರಾರಂಭ ಮಾಡ್ತವೆ. ನಮ್ಮ ಪೂರ್ವಜರು ಆಚರಣೆ ಮಾಡತಕ್ಕಂಥ ಸಂಸ್ಕೃತಿ, ಕಲೆ, ವಾಸ್ತುಶಿಲ್ಪ, ಸಾಹಿತ್ಯ, ಧರ್ಮ ಇವೆಲ್ಲವೂ ಕೂಡ ಮುಂದಿನ ಜನಾಂಗದ ಒಂದು ಜ್ಞಾನದ ದಿಗಂತವನ್ನು ವಿಸ್ತರಿಸುವಲ್ಲಿ ಪ್ರಮುಖ ಪಾತ್ರಗಳನ್ನು ವಹಿಸ್ತವೆ ಎಂದು ಹೇಳಬಹುದು. ಇನ್ನು ಇತಿಹಾಸವು ಶಾಂತಿಯನ್ನು ಬೆಳೆಸುವಂಥ ಕಾರ್ಯವನ್ನು ಮಾಡುತ್ತದೆ. ಜಗತ್ತು ಈಗಾಗಲೇ ಎರಡು ಮಹಾಯುದ್ಧಗಳ ದುಷ್ಪರಿಣಾಮಗಳನ್ನು ಕಂಡಿರುವಂಥದ್ದು. ಭವಿಷ್ಯದಲ್ಲಿ ಇನ್ನೊಂದು ಯುದ್ಧವಾದರೆ ಅದು ಇಡೀ ಇಡೀ ಪ್ರಪಂಚವನ್ನೇ ವಿನಾಶಗೊಳಿಸತಕ್ಕಂಥ ಯುದ್ಧವಾಗಿರ್ತದೆ ಎಂದು ಹೇಳಬಹುದು. ಸಂಸ್ಕೃತಿಯ ಅರಿವಿಲ್ಲದಿರುವುದು ಹಾಗೂ ಸಂಕುಚಿತ ರಾಷ್ಟ್ರೀಯತೆ ಯುದ್ಧಗಳಿಗೆ ಕಾರಣವಾಗಿರುವಂಥದ್ದು ಎಂದು ಇತಿಹಾಸವು ತೋರಿಸಿಕೊಟ್ಟಿದೆ. ಆದರೆ ರಾಷ್ಟ್ರ ಸಂಘ ಮತ್ತು ವಿಶ್ವಸಂಸ್ಥೆಯ ಪ್ರಾಮುಖ್ಯತೆಯು ಕೂಡ ಒಂದು ಪ್ರಪಂಚದ ಶಾಂತಿ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ ಎಂದು ಇತಿಹಾಸವು ಹೇಳ್ತದೆ.
ಈಗಾಗಲೇ ಎರಡು ಜಾಗತಿಕ ಯುದ್ಧಗಳನ್ನು ನಾವು ಕಂಡಿದ್ದೆವು. ಈ ಎರಡು ಜಾಗತಿಕ ಯುದ್ಧಗಳಿಂದ ಸಾವು ನೋವುಗಳೇ ಹೆಚ್ಚು ಕೂಡ ಹೆಚ್ಚಾದ ಹೋದವೇ ಕೂಡ ಹೊರತು ಯಾವುದೇ ರೀತಿ ಉಪಯೋಗಗಳಾಗಲಿಲ್ಲ. ಆದ್ದರಿಂದ ಯುದ್ಧ ವಿನಾಶಕ್ಕೆ ಗುರಿ ಹೊರತು ಅದು ಯಾವುದೇ ರೀತಿಯ ಲಾಭದಾಯಕವಾಗಿರುವುದಿಲ್ಲ ಎಂದು ನಾವು ಇತಿಹಾಸದ ಅಧ್ಯಯನದಿಂದ ತಿಳಿದುಕೊಳ್ಳಬಹುದು. ಇನ್ನು ಇದೇ ರೀತಿಯಾಗಿ ಯುದ್ಧಗಳು ನಡೀತಾ ಹೋದರೆ ಇಡೀ ಪ್ರಪಂಚವೇ ನಾಶವಾಗ್ತದೆ ಎಂದು ತಿಳಿದು ಅವುಗಳನ್ನು ಶಾಂತಿಯುತವಾಗಿ ಅಲ್ಲಿ ಅಡಗಿಸಬೇಕೆನ್ನುವ ಒಂದು ಉದ್ದೇಶದಿಂದ ರಾಷ್ಟ್ರಸಂಘ ಮತ್ತು ವಿಶ್ವಸಂಸ್ಥೆಯು ಯಾವ ರೀತಿಯಾಗಿ ಪ್ರಮುಖ ಕಾರ್ಯಗಳನ್ನು ಕೈಗೊಂಡು ಎನ್ನುವುದನ್ನು ತಿಳಿದುಕೊಳ್ಬೇಕಾಗಿತ್ತಂದರೂ ನಾವು ಇತಿಹಾಸವನ್ನು ಅಧ್ಯಯನ ಮಾಡಬೇಕಾಗ್ತದೆ. ಇನ್ನು ಇತಿಹಾಸವು ವೃತ್ತಿಪರ ಉಪಯೋಗಗಳನ್ನು ಹೊಂದಿರುವಂಥದ್ದು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇತಿಹಾಸವು ಪ್ರಮುಖವಾದ ಐಚ್ಛಿಕ ವಿಷಯವಾಗಿದೆ. ಐತಿಹಾಸಿಕ ಜ್ಞಾನವು ಇಂದು ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರಿಗೆ, ವಕೀಲರಿಗೆ, ಪತ್ರಕರ್ತರಿಗೆ, ಆಡಳಿತಗಾರರಿಗೆ ಮತ್ತು ರಾಜನೀತಿ ತಜ್ಞರಿಗೆ ಅವಶ್ಯಕವಾಗಿರುವಂಥದ್ದು. ವಸ್ತು ಸಂಗ್ರಹಾಲಯ, ಪತ್ರಗಾರ ಹಾಗೂ ಪ್ರವಾಸೋದ್ಯಮ ಮತ್ತು ಅದರ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಇತಿಹಾಸದ ವಿದ್ಯಾರ್ಥಿಗಳು ಹೊಸ ಹೊಸ ಅವಕಾಶಗಳಿರುವಂಥದ್ದು. ಈ ರೀತಿಯಾದ ಇತಿಹಾಸದ ವೃತ್ತಿಪರ ಉಪಯೋಗಗಳನ್ನು ಕೂಡ ನಾವು ನೋಡಬಹುದು. ಸ್ಪರ್ಧಾತ್ಮಕ ಪರೀಕ್ಷೆ ಅಂದಾಗ ನೆನಪಾಗ್ತದೆ ಎಲ್ಲರಿಗೂ. ಎಷ್ಟೋ ಜನ ಪ್ರತಿ ವರ್ಷನೂ ಕೂಡ ಲಕ್ಷ ಲಕ್ಷಗಟ್ಟಲೆ ಹೊಸ ಹೊಸ ಸ್ಪರ್ಧಾರ್ಥಿಗಳು ಹುಟ್ಕೊಳ್ತಾರೆ. ಪ್ರತಿಯೊಬ್ಬರು ಕೂಡ ಸರ್ಕಾರಿ ಹುದ್ದೆಯನ್ನು ಪಡೆಯುವ ಒಂದು ಕನಸನ್ನು ಇಟ್ಟುಕೊಂಡು ನಿರಂತರವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡ್ತಾರೆ. ಅಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಂದು ಐಚ್ಛಿಕವಾಗಿ ಇರ್ತಕ್ಕಂಥ ವಿಷಯ ಯಾವುದಪ್ಪ ಅಂದ್ರೆ ಅದು ಒಂದು ಇತಿಹಾಸ ಕೂಡ ಒಂದು. ಇತಿಹಾಸವನ್ನು ಓದುವುದರಿಂದ ಒಬ್ಬ ಉತ್ತಮ ಭಾಷಣಕಾರನಾಗ್ಬೋದು, ಒಬ್ಬ ಪತ್ರಗಾರನಾಗ್ಬೋದು, ಪ್ರವಾಸೋದ್ಯಮದಲ್ಲಿ ನೀವು ನಿಮ್ಮನ್ನು ತೊಡಗಿಸಿಕೊಳ್ಬೋದು. ಪ್ರತಿಯೊಂದು ಈ ಇತಿಹಾಸವನ್ನು ಯಾರು ಸರಿಯಾದ ರೀತಿ ಅರಿತುಕೊಳ್ತಾರೋ ಅವರು ಸಮಾಜದಲ್ಲಿ ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾರೆ ಎಂದು ಹೇಳ್ಬೋದು ಸ್ನೇಹಿತರೆ. ಇನ್ನು ಇತಿಹಾಸವು ಪೂರ್ವಗ್ರಹಗಳ ಹೋಗಲಾಡಿಸುವಂಥದ್ದು. ಇತಿಹಾಸ ಎನ್ನುವಂಥದ್ದು ಜಾತಿ, ಪಂಥ, ವರ್ಣ, ವರ್ಗ, ಭಾಷೆ ಮುಂತಾದವರಿಗೆ ಸಂಬಂಧಪಟ್ಟ ಪರವಾಗಿಗಳನ್ನು ಹೋಗಲಾಡಿಸಲು ಸಹಾಯ ಮಾಡುತ್ತದೆ. ಇದು ಮಾನವನ ಎಲ್ಲ ಚಟುವಟಿಕೆಗಳ ಸಾರವಾಗಿದ್ದು ಮಾನವ ಜನಾಂಗಕ್ಕೆ ಮಾರ್ಗದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಏನು ಹೇಳ್ತಾರಪ್ಪ ಅಂದ್ರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ ಹೇಳ್ತಾರೆ. ಯಾರು ಇತಿಹಾಸವನ್ನು ತಮ್ಮಲ್ಲಿ ತಾವು ತೊಡಗಿಸಿಕೊಂಡಿರ್ತಾರೋ, ತಮ್ಮಲ್ಲಿ ಅಳವಡಿಸಿಕೊಂಡಿರ್ತಾರೋ, ಇತಿಹಾಸವನ್ನು ಸರಿಯಾಗಿ ಅರ್ತಿರ್ತಾರೋ ಅವರು ಮಾತ್ರ ಇತಿಹಾಸವನ್ನು ಸೃಷ್ಟಿಸಲಿಕ್ಕೆ ಸಾಧ್ಯವಾಗ್ತದೆ ಎಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಇತಿಹಾಸವನ್ನು ಅರಿತಿದ್ರು. ಆದ್ದರಿಂದ ಅವರು ಹೊಸ ಒಂದು ಇತಿಹಾಸವನ್ನು ಸೃಷ್ಟಿಸಿದರು ಎಂದು ಹೇಳ್ಬೋದು. ಈ ರೀತಿಯಾಗಿ ಇತಿಹಾಸ ಅಧ್ಯಯನದ ಮಹತ್ವವನ್ನು ನಾವು ನೋಡಬಹುದು ಸ್ನೇಹಿತರೆ. ಇದೇ ರೀತಿಯಾಗಿ ಪ್ರತಿಯೊಂದು ಅಧ್ಯಾಯದ ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ನಾವು ವ್ಯಕ್ತಪಡಿಸ್ತೀವಿ. ಯಾರಿಗೆ ಒಂದು ತರಗತಿ ಅವಶ್ಯಕತೆ ಇದೆಯೋ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಎಂದು ಹೇಳುತ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಮುಂದಿನ ತರಗತಿಯಲ್ಲಿ ಮತ್ತೆ ಮುಂದೆ ಬರ್ತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳೊಂದಿಗೆ ನಾನು ಬರ್ತೀನಿ ಎಂದು ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಾನ. ನಮಸ್ಕಾರಗಳು.